Hello friends, ladies craze ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಭಾಳಷ್ಟು ದಿವಸಗಳ ನಂತರ ಈ ವಿಡಿಯೋವನ್ನು ಅಪ್ಲೋಡ್ ಮಾಡಾಕತ್ತೀನಿ. ಇದೇನಿದು ಸ್ಟಿಚಿಂಗ್ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಿದ್ರು ಇಷ್ಟು ದಿವಸ, ಈಗ ಹೊಸದಾಗಿ ಏನು ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡಾರಂತ ಅಂದ್ಕೋಬೇಡ್ರಿ. ಇಲ್ಲ, ಅದು ಅಂಥದ್ದೇನು ನಾನು ಸಾಹಸಕ್ಕೆ ಕೈ ಹಾಕಿಲ್ಲ. ಯಾಕಂದ್ರೆ ಸ್ಟಿಚಿಂಗ್ ಮಾಡಿ ಅದ್ರ ವಿಡಿಯೋ ಮಾಡೋದ್ರೊಳಗೇ ನನ್ನ ಟೈಮ್ ಹೋಗಿಬಿಟ್ಟಿರ್ತೈತಿ. ಮತ್ತು ಈಗ ನೋಡಿರ್ಬೋದು, ಬಹಳಷ್ಟು ದಿವಸಗಳಿಂದ ನಾನು ಲೇಡೀಸ್ ಕ್ರೇಜ್ ಚಾನಲಲ್ಲಿ ಯಾವುದೇ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿಲ್ಲ. ಅದಕ್ಕೂ ಒಂದು ಕಾರಣ ಐತಿ, ಅದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ಈಗ ನಾನು ಈ ವಿಡಿಯೋದಲ್ಲಿ ತೋರ್ಸಾಕ್ತಿದ್ದು ನನ್ನ ಫ್ರೆಂಡ್ ಮನೆಗೆ ಬಂದಿದ್ವಿ. ನಮ್ಮ ಆಂಟಿ ಮತ್ತು ನನ್ನ ಇನ್ನೊಬ್ಬರು ಫ್ರೆಂಡ್ ಜೊತೆ ನಮ್ಮ ಫ್ರೆಂಡ್ ಮನೆಗೆ ಬಂದಿದ್ವಿ. ಅವರು, ನಾವು ಇರೋದು ಗುಲ್ಬರ್ಗಾದಲ್ಲಿ, ಅವರು ಕೂಡ ಗುಲ್ಬರ್ಗಾದಲ್ಲೇ ಇರ್ತಾರೆ. ಅವರು ರೀಸೆಂಟಾಗಿ ಒಂದು 3-4 ತಿಂಗಳಿಂದ ಸ್ಯಾರಿ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಕೊಂಡಾರ. ಮತ್ತು ಈ ವಿಡಿಯೋದಲ್ಲಿ ಅವರು ಯಾವ ರೀತಿಯಾದಂತಹ ಸ್ಯಾರೀಸ್ಗಳನ್ನು ಮಾರ್ತಾರೆ ಮತ್ತು ಅದನ್ನು ಯಾವ ರೀತಿಯಾಗಿ ನೀವು ಕಾಂಟ್ಯಾಕ್ಟ್ ಮಾಡಿ ಕ್ವಾಲಿಟಿ, ರೇಟ್ ಮತ್ತು ಎಲ್ಲಿಂದ ಸ್ಯಾರೀಸ್ಗಳು ಬರ್ತಾವು ಎಲ್ಲ ಡೀಟೇಲ್ಸನ್ನು ಕೇಳಿಕೊಂಡು ನೀವು ಪರ್ಚೇಸ್ ಮಾಡ್ಬೋದು. ಎಲ್ಲ ಡೀಟೇಲನ್ನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಇವ್ರ ಕಡೆಗೆ ಹೆಚ್ಚಾಗಿ ಸಿಗುವಂಥದ್ದು ಫುಲ್ ರೇಷ್ಮೆ ಸ್ಯಾರಿಗಳು ಮತ್ತು ಫುಲ್ ಕ್ವಾಲಿಟಿ ಇರುವಂತಹ ಸ್ಯಾರಿಗಳು. ಈಗ ನೀವು ನೋಡ್ತಾ ಇರುವಂಥದ್ದು ಫುಲ್ ರೇಷ್ಮೆ ಸ್ಯಾರಿ, ಡಾರ್ಕ್ ಪರ್ಪಲ್ ಜೊತೆಗೆ ನೇವಿ ಬ್ಲೂ ಬಾರ್ಡ್ರನ್ನು ಕಾಂಬಿನೇಷನ್ ಮಾಡಿ ಈ ರೀತಿಯಾದಂತಹ ಸ್ಯಾರಿಯನ್ನು ರೆಡಿ ಮಾಡ್ಯಾರ. ಅದ್ರ ಜೊತೆಗೆ ನೀವು ನೋಡ್ತಾ ಇರ್ಬೋದು ಪೈಠಾಣಿ ಸ್ಯಾರಿ. ಇದಂತೂ ನನಗೆ ಬಹಳನೇ ಇಷ್ಟ ಆಯಿತು. ಫುಲ್ ಸೆರಗು ನೋಡ್ಬೋದು ನೀವು, ನವಿಲಿನ ಡಿಸೈನ್ ಇರುವಂಥದ್ದು, ಫುಲ್ ಕ್ವಾಲಿಟಿ ಇರುವಂತಹ ಸ್ಯಾರಿಗಳು. ಇದರಲ್ಲಿ ನಿಮಗೆ ಇನ್ನೂ ಕಡಿಮೆ ಕ್ವಾಲಿಟಿದು ಕೂಡ ತರಿಸ್ಕೊಡ್ತಾರೆ. ಅಂದರೆ ಈಗೆಲ್ಲ ನೀವು ನೋಡಿರಬಹುದು, ಮೈಸೂರು ಸಿಲ್ಕ್ ಸ್ಯಾರಿ ಒಳಗೆ ಕ್ರೇಪ್ ಮೈಸೂರು ಸಿಲ್ಕ್ ಅಥವಾ ಸೆಮಿ ಮೈಸೂರು ಸಿಲ್ಕ್ ಅಂತ ಬರ್ತಾವೆ, ಅವುಗಳನ್ನು ಕೂಡ ಸೇಲ್ ಮಾಡ್ತಾರೆ. ಪ್ಯೂರ್ ರೇಷ್ಮೆ ಸೀರೆ, ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರೀಸ್ಗಳನ್ನು ಕೂಡ ಇವರು ಸೇಲ್ ಮಾಡ್ತಾರೆ. ನೋಡ್ತಾ ಇರ್ಬೋದು, ಪೈಠಾಣಿ ಸ್ಯಾರಿಯಲ್ಲಿ ಸೆರಗ್ನಲ್ಲಿ ಈ ರೀತಿಯಾದಂತಹ ನವಿಲ್ ಡಿಸೈನನ್ನು ನೀವು ನೋಡ್ಬೋದು, ಪಿಕಾಕ್ ಡಿಸೈನ್. ಮತ್ತು ಇನ್ನೂ ಬಹಳಷ್ಟು ವೆರೈಟೀಸ್ಗಳಲ್ಲಿ ಸ್ಯಾರಿಗಳದಾವು, ಒಂದೊಂದಾಗಿ ತೋರಿಸ್ಕೊತ ಹೋಗ್ತೀವಿ, ನೀವು ನೋಡ್ಬೋದು. ಈಗ ತೋರ್ಸಾಕ್ತಿದ್ದು ಇದು ಕೂಡ ಪೂರ್ತಿ ರೇಷ್ಮೆ ಸೀರೆ, ಫುಲ್ ರೇಷ್ಮೆ ಇರುವಂತಹ ಸ್ಯಾರಿ. ಮತ್ತು ಡೈರೆಕ್ಟಾಗಿ ನಿಮಗೆ ಇಳಕಲ್ಲಿಂದ ಇಳಕಲ್ ಸ್ಯಾರಿಗಳನ್ನು ಕೂಡ ಆರ್ಡ್ರ್ ಮಾಡಿ ತರಿಸ್ಕೊಡ್ತಾರೆ. ನೀವು ಗ್ರೂಪ್ನಲ್ಲಿ ಜಾಯಿನ್ ಆದ್ರಿ ಅಂದ್ರೆ ಅಲ್ಲಿ ನೀವು ಅವರು ತರಿಸುವಂತಹ ವೆರೈಟಿ ಸ್ಯಾರೀಸ್ಗಳ ಇನ್ಫಾರ್ಮೇಷನ್ ಪೂರ್ತಿಯಾಗಿ ನೋಡ್ಬೋದು. ನೀವು ಯಾವುದಾದ್ರೂ ಫೋಟೋ ಸೆಲೆಕ್ಟ್ ಮಾಡಿ ಅವರಿಗೆ ಕಳಿಸಿದ್ರಿ ಅಂತಂದ್ರೆ ಅದ್ರ ಕ್ವಾಲಿಟಿ ಏನು, ರೇಟ್ ಏನು, ಪ್ರತಿಯೊಂದನ್ನು ಅವರು ಇನ್ಫಾರ್ಮ್ ಮಾಡಿ ನಿಮಗೆ ಬೇಕಿದ್ರೆ ತರಿಸ್ಕೊಡ್ತಾರೆ. ನೀವು ನೋಡ್ತಾ ಇರ್ಬೋದು, ಇದು ಮರೂನ್ ಕಲರ್ ವಿತ್ ಆಫ್ ವೈಟಲ್ಲಿ ಬಂದಿರುವಂಥ ಕಾಂಟ್ರಾಸ್ಟ್ ಕಲರ್ ಆಗಿ ಸೆರಗು ಮತ್ತು ಬ್ಲೌಸನ್ನು ಕೊಟ್ಟಾರ. ಮತ್ತು ನೆಕ್ಸ್ಟ್ ಪಿಂಕ್ ಕಲರಲ್ಲಿ, ಲೈಟ್ ಪಿಂಕಲ್ಲಿ ಪೂರ್ತಿ ಗ್ರೀನ್ ಸೆರಗು ಮತ್ತು ಬಾರ್ಡ್ರ್, ಇದ್ರ ಜೊತೆಗೆ ಸೇಮ್ ಬ್ಲೌಸನ್ನು ಕೂಡ ಕೊಟ್ಟಾರ. ಈ ರೀತಿಯಾದಂತಹ ವೆರೈಟಿ ಸ್ಯಾರೀಸ್ಗಳನ್ನು ನೀವು ನೋಡ್ಬೋದು. Soft silk, cotton silk, organza, pure ರೇಷ್ಮೆ ಸ್ಯಾರೀಸ್ ಮತ್ತು ನೀವು ಚೌಕ್ ಬಾಕ್ಸಲ್ಲಿ ಬರುವಂತಹ ಇಳಕಲ್ ಸ್ಯಾರಿಗಳಾಗಿರ್ಬೋದು, ಪ್ಲೇನ್ ಇಳಕಲ್ ಸ್ಯಾರಿಗಳಾಗಿರ್ಬೋದು, ತುಂಬಾ ವೆರೈಟೀಸಲ್ಲಿ ಇವ್ರ ಹತ್ರ ಸಿಗ್ತಾವು. ಮತ್ತು ಇದ್ರ ಕೆಳಗಡೆ ಒಂದು ಬ್ಲ್ಯಾಕ್ ಸ್ಯಾರಿ ನೋಡಾಕ್ತಿರಲ್ಲ, ಅದು ಪ್ಯೂರ್ ಕಾಟನ್ ಸ್ಯಾರಿ, ಅದು ಮಕ್ಮಲ್ ಕಾಟನ್ ಅಂತಾರಲ್ಲ ಅದು ಸ್ಯಾರಿ. ಮತ್ತು ಇನ್ನು ಜಾರ್ಜೆಟ್ ಸ್ಯಾರೀಸ್ಗಳನ್ನು ಕೂಡ ನೋಡ್ಬೋದು. ನೀವು 1,000 ಹಿಡಿದು 20,000ದವರೆಗೂ ಕೂಡ ಇವರಲ್ಲಿ ಸ್ಯಾರೀಸ್ಗಳು ಸಿಗ್ತಾವು. ಇನ್ನು ನನಗೆ ನೀಟಾಗಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ಕ್ಯಾಮ್ರಾ ಸ್ಟ್ಯಾಂಡ್ ಒಯ್ದಿರಲಿಲ್ಲ. ಜಸ್ಟ್ ಹಾಗೆ ನಾನು ಅವ್ರು ತೋರ್ಸಾಕ್ತಿದ್ರು ಹಾಗೆ ವಿಡಿಯೋಸ್ಗಳನ್ನು ಮಾಡ್ಕೊಂಡು ಬಂದೀನಿ. ನೀವೇನಾದರೂ ಡೈಲಿ ಜಾಬ್ಗಾಗಿ ಅಥವಾ ಏನಾದರೂ ಹೊರಗಡೆ ಕೆಲಸ ಮಾಡ್ತಿದ್ರಿ ಅಂತಂದ್ರೆ ಡೈಲಿ ಉಟ್ಕೊಳ್ಳೋಕೆ ಸ್ಯಾರೀಸ್ಗಳು ತುಂಬಾ ವೆರೈಟಿಗಳಲ್ಲಿ ಅದಾವು ಇವ್ರ ಹತ್ರ. ಮತ್ತು ಡ್ರೆಸ್ಗಳು ಕೂಡ ಅವೈಲೇಬಲ್ ಅದಾವು, ಮಟೀರಿಯಲ್ಸ್ಗಳನ್ನು ಕೂಡ ಸೇಲ್ ಮಾಡ್ತಾರೆ. ಈ ವಿಡಿಯೋದ ಎಂಡಲ್ಲಿ ಇವರ ಶಾಪ್ ನೇಮ್ ಮತ್ತು ಮೊಬೈಲ್ ನಂಬರ ಎಲ್ಲ ಡೀಟೇಲಾಗಿ ಕೊಟ್ಟಿರ್ತೀನಿ ಮತ್ತು ಇನ್ಸ್ಟಾಗ್ರಾಮ್ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಅಲ್ಲಿ ನೋಡ್ಬೋದು. ಇನ್ನೂ ಒಂದಿಷ್ಟು ಸ್ಯಾರೀಸ್ಗಳನ್ನು ತೋರಿಸಿ ಅದ್ರ ಜೊತೆಗೆ ಸ್ವಲ್ಪ ವಿವರಣೆ ಹೇಳ್ತೀನಿ ನೋಡಿರಿ. ಇದು ಮಲ್ಮಲ್ ಕಾಟನ್, ಪ್ಯೂರ್ ಕಾಟನ್ ಐತಿ. ಇದು ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು.
ಕಾಲೇಜ್ಗೆ, ಲೆಕ್ಚರರ್ಸ್ಗಳಿಗೆ.
ಡೈಲಿ ಜಾಬ್ಗೆ ಹೋಗೋರಿಗೆ ಅಂತೂ ತುಂಬಾ ಕಂಫರ್ಟ್ ಆಗುವಂತಹ ಸ್ಯಾರಿ. ಈ ರೀತಿಯಾದಂತಹ ವೆರೈಟೀಸ್ ಆಫ್ ಸ್ಯಾರೀಸ್ಗಳನ್ನು ವೆರೈಟೀಸ್ ಆಫ್ ಕಲರ್ಸ್ ಮತ್ತು ಡಿಸೈನ್ಸ್ಗಳಲ್ಲಿ ನೀವು ನೋಡ್ಬೋದು ಇವ್ರ ಹತ್ರ. ಮತ್ತು ಒಂದೊಂದೇ ಪೀಸನ್ನು ನಾನು ನಿಮಗೆ ತೋರ್ಸಾಕ್ತೀನಿ ಈಗ. ಇದು ಗಂಗಾ ಜಮುನಾ ಅಂಥೇಳಿ ಸ್ಯಾರಿ ಹೆಸರು. ಮಧ್ಯದಲ್ಲಿ ಗ್ರೇ ಕಲರ್ ಬಂದೈತಿ ಮತ್ತು ಮೇಲ್ಗಡೆ ಕೆಳಗಡೆ ಒಂದು ಕಡೆ ಬ್ಲೂ ಐತಿ, ಇನ್ನೊಂದು ಕಡೆ ಪಿಂಕ್ ಐತಿ. ನೀವು ಯಾವುದಾದ್ರೂ ಒಂದನ್ನು ಬಾರ್ಡ್ರ್ ಆಗಿ ಮಾಡ್ಕೋಬೋದು. ಸೇಮ್ ಸ್ಯಾರಿ ಉದ್ದಕ್ಕೂ ಕೂಡ ಇದೇ ರೀತಿಯಾದಂತಹ ಬಾರ್ಡ್ರ್, ಎರಡು ಕಡೆಗೂ ಕೂಡ ಸೇಮ್ ಬಾರ್ಡ್ರ್ ಬರ್ತೈತಿ, ಕಲರ್ ಅಷ್ಟೇ ಚೇಂಜ್. ನೀವು ಯಾವುದಾದ್ರೂ ಒಂದನ್ನು ಚಾಯ್ಸ್ ಮಾಡಿಕೊಂಡು ಒಂದು ಕಡೆಗೆ ಫಾಲನ್ನು ಹಚ್ಚಿಸ್ಕೋಬೋದು. ನೋಡ್ತಾ ಇರ್ಬೋದು ಎಷ್ಟು ಶೈನಿಂಗ್ ಐತಿ, ಎಷ್ಟು ಸಾಫ್ಟ್ ಐತಿ.
ಅರೌಂಡ್ 1500 ಈ ಸ್ಯಾರಿಯನ್ನು ನೀವು ಪರ್ಚೇಸ್ ಮಾಡ್ಬೋದು. ಪೂರ್ತಿ ಇನ್ನೂ ಕಲರ್ಸ್ಗಳು ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ಗ್ರೂಪ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ನೀವು ಹೋಗಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬೋದು. 1500 ಅಥವಾ 1600ಕ್ಕೆ ಈ ಸ್ಯಾರಿಯನ್ನು ನೀವು ಪರ್ಚೇಸ್ ಮಾಡ್ಬೋದು. ಆನ್ಲೈನ್ ಪರ್ಚೇಸ್ ಕೂಡ ಅವೈಲೇಬಲ್ ಐತಿ. ಮತ್ತು ಈ ಸ್ಯಾರಿ ಅಂತೂ ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಕಾಂಬಿನೇಷನ್ ಅಂತೂ ಭಾಳ ಚಂದ ಐತಿ ನೋಡ್ರಿ. ಬಾಟಲ್ ಗ್ರೀನ್ ಜೊತೆಗೆ ಮೆಹಂದಿ ಗ್ರೀನ್ ಬಂದೈತಿ. ಈಗೇನಾದರೂ ಕುಬ್ಸಕ್ಕೆ ಅಥವಾ ಫಸ್ಟ್ ಟೈಮ್ ಈ ನಿಶ್ಚಯ ಕಾರಣದಲ್ಲಿ ಹುಡುಗಿಗೆ ಉಡಿಸ್ಬೇಕು ಅಂತಂದ್ರೆ ಈ ರೀತಿ ಕಾಂಬಿನೇಷನ್ ಇತ್ತಂದ್ರೆ ತುಂಬಾ ಚೆನ್ನಾಗಿ ಅನ್ನಿಸ್ತೈತಿ ಫಂಕ್ಷನ್ಗಳಿಗೆ. ತುಂಬಾ ರಿಚ್ ಆದಂತಹ ಪಲ್ಲು ಐತಿ. ಪರ್ಸ್ನಲಿ ಈ ಕಲರ್ ಕಾಂಬಿನೇಷನ್ ನನಗಂತ್ರೂ ಭಾಳ ಇಷ್ಟ ಆಯಿತು. ಫುಲ್ ಗೋಲ್ಡಾಗಿ ಏನು ಬಂದಿಲ್ಲ ಬಾರ್ಡ್ರ, ಸ್ವಲ್ಪ ಸಿಲ್ವರ್ ಮಿಕ್ಸ್ ಇರುವಂಥ ಕಲರಲ್ಲಿ ಈ ಸ್ಯಾರಿಯನ್ನು ರೆಡಿ ಮಾಡ್ಯಾರ. ಸ್ಯಾರಿ ಉದ್ದಕ್ಕೂ ನೋಡ್ತಾ ಇರ್ಬೋದು ಈ ರೀತಿ ಬುಟಾಸ್ ಅದಾವು. ಮತ್ತು ನೆಕ್ಸ್ಟ್ ಈಗ ತೋರ್ಸಾಕ್ತಿರುವಂಥದ್ದು ಸೆಮಿ ಸಿಲ್ಕ್, ಪೂರ್ತಿ ಸಿಲ್ಕ್ ಅಲ್ಲ ಬಟ್ ಸೆಮಿ ಸಿಲ್ಕ್ ರಿಚ್ ಪಲ್ಲು ಐತಿ ನೋಡ್ರಿ. ರೆಡ್ ಕಲರಲ್ಲಿ ರಿಚ್ ಪಲ್ಲು ಐತಿ ಮತ್ತು ಬೆಂಟೆಕ್ಸ್ ಬಾರ್ಡ್ರ್ ಐತಿ, ನೋಡ್ತಾ ಇರ್ಬೋದು. ಬ್ಲೂ ಮತ್ತು ರೆಡ್ ಕಾಂಬಿನೇಷನಲ್ಲಿ ಬರುವಂತಹ ಈ ಸ್ಯಾರಿಯಲ್ಲಿ ಇನ್ನೂ ಕಲರ್ಸ್ಗಳು ತುಂಬಾ ಇದ್ದು ಬಟ್ ಜಲ್ದಿ ಜಲ್ದಿ ಸೇಲ್ ಆಗ್ಯಾವ ನೋಡ್ರಿ. ಇದ್ರೊಳಗೆ ಹೆಚ್ಚು ಸೇಲ್ ಆಗಿರುವಂತಹ ಸ್ಯಾರಿ ಇದು. ಮತ್ತು ಪ್ಯೂರ್ ರೇಷ್ಮೆ ಸ್ಯಾರೀಸ್ಗಳ ಮೇಲೆ ಪ್ಯೂರಿಟಿ ಕಾರ್ಡ್ ಕೂಡ ಅದಾವು ಪ್ರತಿಯೊಂದು ಸ್ಯಾರಿ ಮೇಲೆ, ರೇಷ್ಮೆ ಸ್ಯಾರಿ ಮೇಲೆ. ಮತ್ತೀಗ ನೆಕ್ಸ್ಟ್ ತೋರ್ಸಾಕ್ತಿರುವಂತಹ ಸ್ಯಾರಿ ಅಂತೂ ಫುಲ್ ರೇಷ್ಮೆ ಸ್ಯಾರಿ. ಮಡ್ಚಿದ್ರೇ ಇಷ್ಟೇ ಆಗ್ಬಿಡ್ತೈತೆ ನೋಡ್ರಿ, ಅಷ್ಟು ಪ್ಯೂರ್ ರೇಷ್ಮೆ ಅದ ಇದು ಸ್ಯಾರಿ. ಈ ರೀತಿಯಾದಂತಹ ಸ್ಯಾರಿಗಳಿಗೆ ಬ್ಲೌಸ್ಗೆ ಹೆವಿ ವರ್ಕ್ ಮಾಡಿಸಿದ್ವಿ ಅಂತಂದ್ರೆ ಸ್ಯಾರಿ ಲುಕ್ ಜಾಸ್ತಿ ಆಗ್ತೈತಿ. ಸೆರಗ್ ನೋಡ್ತಾ ಇರ್ಬೋದು, ಲೈನ್ಸ್ಗಳು ಬಂದವು. ಅದೇ ರೀತಿಯಾಗಿ ಬ್ಲೌಸ್ ಕೂಡ ಪಿಂಕ್ ಕಲರಲ್ಲಿ ಐತಿ. ಮತ್ತು ನೀವು ಪಿಂಕ್ ಕಲರಲ್ಲಿ ನೋಡ್ತಾ ಇರುವಂತಹ ಸ್ಯಾರಿ ಸೆಮಿ ಬನಾರಸಿ. ಇದರಲ್ಲಿ ನನಗೊಂದು ಸ್ಯಾರಿ ಗಿಫ್ಟ್ ಕೊಟ್ಟಿದ್ದರು, ನನ್ನ ಮಗಳಿಗೆ ಅಂತ ಹೇಳಿ ಗಿಫ್ಟ್ ಕೊಟ್ಟಿದ್ದರು. ಅದು ನೆವಿ ಬ್ಲೂ ಮತ್ತು ಪಿಂಕ್ ಕಾಂಬಿನೇಷನಲ್ಲಿ ಬಂದೈತಿ. ಈಗ ಪಿಂಕ್ ಏನು ಬಂದೈತಲ್ಲ ಅಲ್ಲಿ ನೆವಿ ಬ್ಲೂ ಬಾರ್ಡ್ರ್ ಪಿಂಕ್ ಬಂದಿತ್ತು, ತುಂಬಾ ಚೆನ್ನಾಗೈತಿ. ನೆಕ್ಸ್ಟ್ ಯಾವಾಗಾದರೂ ಒಂದು ಸರ್ತಿ ನಿಮ್ಗೆ ಸೆಮಿ ಬನಾರಸಿ ಸ್ಯಾರಿ ತೋರಿಸ್ತೀನಿ ನಿಮ್ಗೆ, ಮತ್ತೊಂದು ವಿಡಿಯೋ ಮಾಡಿ ನನಗೆ ಯಾವ್ಯಾವ ಗಿಫ್ಟ್ ಬಂದಿರುವಂತಹ ಸ್ಯಾರೀಸ್ಗಳನ್ನು ತೋರಿಸ್ತೀನಿ. ಪರ್ಸ್ನಲಿ ಇದನ್ನು ನಾನು ಫೀಲ್ ಮಾಡಿರೋದ್ರಿಂದ ಸ್ಯಾರಿ ಭಾಳ ಚಂದ ಐತಿ, ಪರ್ಚೇಸ್ ಮಾಡ್ಬೋದು. ಮತ್ತು ಒಂದು 4000ರಲ್ಲಿ ಈ ಸೆಮಿ ಬನಾರಸಿ ಸ್ಯಾರಿ ನೀವು ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ತೋರ್ಸಾಕ್ತಿರುವಂಥದ್ದು Kalyani cotton sari. Colour combination ನೋಡಾಕತ್ತಿರ್ಬೋದು ನೀವು, ಕಾಫಿ ಕಲರಿಗೆ ಸಿಲ್ವರ್ ಕಲರ್ ಕಾಂಬಿನೇಷನ್ ಮಾಡಿ ನೇಯ್ದಿರುವಂತಹ ಸ್ಯಾರಿ.
ಬೇಸಿಗೆ ಕಾಲದಲ್ಲಿ ಮದುವೆ ಫಂಕ್ಷನ್ಸ್ಗಳಿಗೆ ಉಟ್ಕೊಂಡು ಹೋಗೋಕೆ ಹೇಳಿ ಮಾಡಿಸಿರುವಂತಹ ಸ್ಯಾರಿ ನೋಡ್ರಿ. ನೆಕ್ಸ್ಟ್ ಈಗ ತೋರ್ಸಾಕ್ತಿರುವಂತಹ ಸ್ಯಾರಿ ಕೂಡ ಮದುವೆ ಫಂಕ್ಷನ್ಸ್ಗಳಿಗೆ ಹೇಳಿಸಿ ಮಾಡಿಸಿದಂಥದ್ದು.
ಪೂರಾನೇ ತೆಗಿ. ಹ್ಞೂ.
ತುಂಬಾ ಲೈಟ್ ಫೀಲಿಂಗ್ ಐತಿ, ಅಂದ್ರೆ ಹಾರ್ಡ್ ಇಲ್ಲ, ಸಾಫ್ಟಾಗಿ ನೀಟಾಗಿ ಸೆರಗು ಮತ್ತು ನೀರಿಗೆಗಳು ಚೆನ್ನಾಗಿ ಕೂಡ್ತಾವು.
ಹ್ಞೂ.
ಈ ಕಾಂಬಿನೇಷನ್ ಕೂಡ ತುಂಬಾ ಇಷ್ಟ ಆಯಿತು.
ನೋಡಿ ಇದು ಮಾಡ್ತಾ ರೇಟ್ ಇದು ಆದ್ರೆ ತೊಗೊಳಕತ್ ಕೇಳ್ರಿ.
ಪ್ಲೇನಲ್ಲಿ ಸಣ್ಣ ಸಣ್ಣ ಗೋಲ್ಡನ್ ಬುಟ್ಟಾಸ್ ಬಂದಾವು ಮತ್ತು ಅದರ ಜೊತೆಗೆ ರಿಚ್ ಪಲ್ಲು ಐತಿ. ಮತ್ತು ಪಲ್ಲು ಮತ್ತು ಸೀರೆ ಕಾಂಬಿನೇಷನ್ ನನಗೆ ತುಂಬಾ ಇಷ್ಟ ಆಯಿತು. ಪೀಚ್ ಕಲರಿಗೆ ಪರ್ಪಲ್ ಕಾಂಬಿನೇಷನ್ ಐತಿ. ಮತ್ತು ಇದು ಕೂಡ ಹಸಿರು ಸೀರೆ ಐತಲ್ಲ, ಇದು ನನಗೆ ಬಹಳ ಇಷ್ಟ ಆಯಿತು. ಇದನ್ನು ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿನಿ. ಪರ್ಚೇಸ್ ಮಾಡಿದ್ನಿ ಅಂತಂದ್ರೆ ಬ್ಲೌಸ್ ಅದೆಲ್ಲ ಹೊಲ್ಕೊಂಡಾದ್ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ. ಯಾಕಂದ್ರೆ ಪರ್ಸ್ನಲಿ ನನಗೆ ಭಾಳನೇ ಇಷ್ಟ ಆಗೈತಿ, ಅದಕ್ಕೋಸ್ಕರ. ನೆಕ್ಸ್ಟ್ ಭಾಳಷ್ಟು ವೆರೈಟೀಸ್ಗಳಲ್ಲಿ ಇನ್ನೂ ಸ್ಯಾರೀಸ್ಗಳದಾವು. ಭಾಳ ವಿಡಿಯೋ ಲೆಂಗ್ದಿ ಆಗ್ತದಂತ ಹೇಳಿ ನಾನು ಕಟ್ ಮಾಡೀನಿ. ಇದು ನೋಡ್ತಾ ಇರ್ಬೋದು, ಲೈಟ್ ಬ್ಲೂ ಅಲ್ಲಿ ರೆಡ್ ಕಾಂಬಿನೇಷನಲ್ಲಿ ಬರುವಂತಹ ಸ್ಯಾರಿ. ಇನ್ನು ಕೆಲವೊಂದಿಷ್ಟು ಸ್ಯಾರೀಸ್ಗಳು ಡೈಲಿ ವಿಯರ್ಗಾಗಿ ಇರುವಂಥದ್ದು. ನೀವು 1000ದ ಒಳಗಾಗಿ ಇವುಗಳನ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಹೆಚ್ಚು ವೆರೈಟೀಸ್ಗಳನ್ನು ಇವರ ಶಾಪಲ್ಲಿ ನೀವು ನೋಡ್ಬೋದು. Embroidery sarees, silk, semi silk, soft silk, Ilkal ಸ್ಯಾರೀಸ್ಗಳಲ್ಲಂದ್ರೂ ತುಂಬಾ ವೆರೈಟಿ ಅದಾವು. ಜೊತೆಗೆ ಕಾಂಚೀವರಂ ಸ್ಯಾರೀಸ್ಗಳನ್ನು ಕೂಡ ಇವರು ತರಿಸಿ ಕೊಡ್ತಾರೆ. ನೀವು ಎಲ್ಲೇ ಇದ್ದರೂ, ಕರ್ನಾಟಕದ ಯಾವ ಮೂಲೆಯಲ್ಲಿದ್ರೂ ಕೂಡ ಈ ಮುಂದೆ ಕೊಟ್ಟಿರುವಂತಹ ಕಾರ್ಡ್ನಲ್ಲಿ ನಂಬರ್ ಐತೆ, ಅದರ ಮೂಲಕ ನೀವು ಕಾಂಟ್ಯಾಕ್ಟ್ ಮಾಡಿ ಎಲ್ಲ ವೆರೈಟೀಸ್ ಸ್ಯಾರೀಸ್ಗಳನ್ನು ನೋಡಿಕೊಂಡು ಪರ್ಚೇಸ್ ಮಾಡಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ ಮತ್ತು ಈ ವಿಡಿಯೋದೊಳಗೆ ತೋರಿಸಿರುವಂತಹ ಎಲ್ಲ ಸ್ಯಾರೀಸ್ಗಳು ಕೂಡ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಏನಾದರೂ ಹೆಚ್ಚಿನ ಮಾಹಿತಿಗಾಗಿ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಮತ್ತು ಜೊತೆಗೆ ಈ ವಿಡಿಯೋ ಎಂಡಲ್ಲಿ ಕಾರ್ಡ್ ಲಿಂಕನ್ನು ಕೂಡ ಕೊಟ್ಟಿನಿ. ಅದ್ರ ಮೇಲೆ ಬರುವಂತಹ ನಂಬರ್ಗೆ ನೀವು ವಾಟ್ಸಪ್ ಮೂಲಕ, only WhatsApp, no call, WhatsApp ಮೂಲಕ ನಿಮಗೆ ಬೇಕಾಗಿರುವಂತಹ ಸ್ಯಾರಿಯ ಸ್ಕ್ರೀನ್ಶಾಟ್ ಅಥವಾ ಅವರ ಗ್ರೂಪಿಗೆ ಜಾಯಿನ್ ಆಗಿ ವೆರೈಟಿ ಸ್ಯಾರೀಸ್ಗಳನ್ನು ನೋಡ್ಬೋದು. ಜೊತೆಗೆ ಇನ್ಸ್ಟಾಗ್ರಾಮ್ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡ್ಕೊರಿ. ಹಾಗೆ ಮುಂದೆ ಯಾವುದಾದ್ರೂ ನಿಮ್ಮ ಮನೆ ಒಳಗೆ ಫಂಕ್ಷನ್ ಇತ್ತು ಅಂದ್ರೆ ವೆರೈಟಿ ಸ್ಯಾರೀಸ್ಗಳಿಗಾಗಿ ಶ್ರೀ ಗುರು ಸಿಲ್ಕ್ ಸ್ಯಾರೀಸ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಧನ್ಯವಾದಗಳು.